ಸರ್, ಇವತ್ತು ಗೌರಿ ಗಣೇಶ ಹಬ್ಬದ ವಿಶೇಷವಾಗಿ ಏನೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಮೊದಲನೇದಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ಮತ್ತು ದೇವಸ್ಥಾನಗಳ ವಿಭಾಗದ ವತಿಯಿಂದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಮತ್ತೆ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇಂದು ಆ, ಒಂದು ಐವತ್ತರಿಂದ ನೂರು ಜನ ಒಂದು ಹೆಣ್ಮಕ್ಳಿಗೆ ಒಂದು ಬಳೆ ಮತ್ತೆ ಬ್ಲೌಸ್ ಪೀಸ್ ಕೂಡ ಅಂತಂದ್ರು. ನಿನ್ನೆ ಕಾರ್ಯಕ್ರಮ ಅದ್ದೂರಿಯಾಗಿ ಬಂತು. ಆ, ಮತ್ತೆ ಇವತ್ತು ಒಂದು ಚಿಕ್ಕದಾಗಿ, ಯಾಕಂದ್ರೆ ಆ ಸೊಗಡು ಬಿಡಬಾರ್ದಲ್ಲ ಅನ್ನೋ ಉದ್ದೇಶಕ್ಕೆ ಆ, ಬ್ಲೌಸ್ ಪೀಸು ಮತ್ತೆ ಬಳೆ ಅರ್ಶಿನ ಕುಂಕುಮ ಕೊಡೋ ಅಂತ ಕಾರ್ಯಕ್ರಮನ ಸಂಜೆ ಇಟ್ಕೊಂಡಿದೀವಿ ಆ, ಒಂದು ಆ, ನಮ್ಮ ಗಣೇಶ ದೇವಸ್ಥಾನ ದಿವ್ಯಕ್ಷೇತ್ರದಲ್ಲಿ. ಇದು ಹೆಚ್ಚಿನ ರೀತಿ ಆ, ಎಲ್ಲರೂ ನಮ್ಮ ಅಕ್ಕಪಕ್ಕದ ಆ, ಹೆಣ್ಮಕ್ಳು ಈ ಗೌರಿ ಗಣೇಶ ಹಬ್ಬದ ಒಂದು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಅಲ್ಲಿಗೆ ಸೇರ್ಕೊಬೇಕು ಅಂತ ಒಂದು ಆಸೆ ಸರ್. ಎಲ್ಲರನ್ನೂ ಸೇರಿಸುವಂತ ಒಂದು ಕೆಲಸ ಮಾಡೋಣ ಅಂತ ಒಂದು ಆಸೆ.
ಅಂದರೆ ಇವತ್ತು ಎಷ್ಟು ಜನಕ್ಕೆ ತಾವು ಹೇಳಿದ್ದೀರಾ ಸರ್?
ಒಂದು ಐವತ್ತರಿಂದ ನೂರು ಜನ ಅಂತ ಒಂದು ಕಾನ್ಸೆಪ್ಟ್ ಸಿಂಪಲ್ ಆಗಿ ಚಿಕ್ಕದಾಗಿ, ಯಾಕಂದ್ರೆ ಏನೇನೋ ಕಾರ್ಯಕ್ರಮ ಮಾಡಿದ್ವಿ ದೊಡ್ಡ ಮಟ್ಟದಲ್ಲಿ, ಆ, ವಿಶೇಷವಾಗಿ ಹೇಳಿದೀವಿ. ಅದು ಎಷ್ಟು ಜನ ಸೇರ್ತಾರೆ ಅದ್ರ ಮೇಲೆ, ಯಾಕಂದ್ರೆ ಇವತ್ತು ಹಬ್ಬ ಇರೋದ್ರಿಂದನೂ ವಿಶೇಷವಾಗಿ ಇದಿರ್ತದೆ. ಮ್ಯಾಕ್ಸಿಮಮ್ ನನ್ನ ಲೆಕ್ಕ ಇರೋದು ಒಂದು ಐವತ್ತು ಜನನಾರು ಸೇರ್ತಾರೆ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಅವ್ರಿಗೆ ಒಂದು ಬ್ಲೌಸ್ ಪೀಸು, ಬಳೆ, ಅರ್ಶಿನ ಕುಂಕುಮ ಕೊಡೋ ಅಂತ ಕೆಲಸ ಅನ್ಕೊಂತ ಇದ್ದೀನಿ.
ಸರ್, ಬೆಳಗ್ಗೆ ಆ, ಈಗ ಒಂದು ಹತ್ತು ನಿಮಿಷದ ಮುಂಚೆ ನೀವು ಮಾತಾಡೋಕ್ಕೆ ಮುಂಚೆ ಒಬ್ಬರು ಒಬ್ಬ ಹಿರಿಯ ಒಬ್ಬ ಆ, ವಯಸ್ಸಾಗಿದೆ ಅವ್ರಿಗೆ, ಅಜ್ಜಿ ಅನ್ಬೋದಾ ಅಮ್ಮ ಆ ಥರ, ಅವ್ರು ಬಂದು ತಮಗೊಂದು ಆಶೀರ್ವಾದ ಹೇಳ್ತಾ ಇದ್ರು. ಭಾಳಷ್ಟು ನನಗೇನು ಒಂದು ಇದಿರಲಿಲ್ಲ, ನಿಮ್ಮ ಕಡೆಯಿಂದ ನನಗೊಂದು ಇದಾಯಿತು ಅಂತ ಏನು ಹೇಳ್ತೀರಾ ಅವ್ರಿಗೆ?
ಇಲ್ಲ, ಇದಕ್ಕೆ ನೋಡಿ ಪ್ರತಿಯೊಬ್ಬ ಎಲ್ಲ ನಮ್ಮ ಕೆಲವೊಂದು ಎಲ್ಲ ಸಂಘಟನೆಗಳು ನಾವು ತಿಳಿಸೋದೇನಂದ್ರೆ ನೋಡಿ, ಇವಾಗ ಕಡು ಬಡವರು ಪಾಪ ಅವರು ದೇವಣ್ಣಗ ಒಂಥರ ಕಣ್ಣಲ್ಲಿ ನೀರು ಬರ ಅಂತ ಮಾತು ಅವ್ರು ಆಡಿದ್ದು. ನಿನ್ನೆ ನಾವು ಈ ಸೀರೆ ಮತ್ತೆ ಪ್ಯಾಂಟ್ ಶರ್ಟ್ಗಳು ವಿತರಣಾ ಕಾರ್ಯಕ್ರಮ ಒಂದು ಇನ್ನೂರು ಜನಕ್ಕೆ ಹಮ್ಮಿಕೊಂಡಾಗ ಅವ್ರಿಗೂ ಒಂದು ತಲುಪಿದೆ. ಪಾಪ ನಾನು ಇವತ್ತು ಇಲ್ಲಿ ಆಶ್ರಮ ಹತ್ರ ಬರ್ತಾ ಇದ್ದಂಗೆನೆ ಅವ್ರು ಓಡ್ ಬಂದು ಆ, ಒಂಥರ ಕ ಮನ್ಸ್ ಮನ್ಸಾಳದಿಂದ ಅವರು ತುಂಬಾ ನೀವೆಲ್ಲ ಇನ್ನೂ ಚೆನ್ನಾಗಿರ್ಬೇಕು, ಉನ್ನತ ಮಟ್ಟಕ್ಕೆ ಈ ದೇವಸ್ಥಾನಗಳ ವಿಭಾಗ ಬೆಳಿಬೇಕು, ನಿಮ್ ಕುಟುಂಬ ಚೆನ್ನಾಗಿರ್ಲಿ ಅಂತ ಒಂದು ಪೂರ್ಣ ಫಲ ಗೌರಿ ಗಣೇಶ ಹಬ್ಬದ ಒಂದು ಅವರು ಗೌರಮ್ಮನ ಮುಖಾಂತರ ಆ ಥರನೇ ಬಂದು ನಮ್ಗೆ ಆಶೀರ್ವಾದ ಮಾಡೋದ್ರು. ಇದು ತುಂಬಾ ಎದೆ ನಾಟ ಅಂತ ಒಂದು ಆ ಕೆಲವು ಮಾತುಗಳು. ಆ, ಆದ್ರೆ ನಾನು ಇಷ್ಟು ಶ್ರಮ ಬಿದ್ದಿದ್ಕೂ, ಆಮೇಲೆ ಇದೇ ಇಷ್ಟು ಶ್ರಮದ ಜೊತೆಗೆ ಆ, ನಮ್ಮ ಚಾನಲ್ ಶ್ರಮ ಬಿದ್ದು ಇಷ್ಟೆಲ್ಲ ಟೆಲಿಕಾಸ್ಟ್ ಆಗಿರೋದಕ್ಕೂ ನಿಜವಾಗ್ಲೂ ಸರವೇಗ ಇದಕ್ಕೂ ಮತ್ತೆ ನಮ್ಮ ಧಾರ್ಮಿಕಗೂ ಒಂದು ಆಶೀರ್ವಾದನೇ ಅಂತ ಹೇಳ್ಬೋದು. ಆ ಅಮ್ಮ ಇವತ್ತು ನೋಡಿ, ಗೌರಿ ಹಬ್ಬದ ದಿನ ಗೌರಮ್ಮನ ಥರನೇ ಬಂದು ಒಂದು ಪೂರ್ಣ ಫಲ ಆಶೀರ್ವಾದ ಮಾಡೋಗಿದೆ. ಆ ಇದೇ ತರ ಇನ್ನೂ ಹೆಚ್ಚೆಚ್ಚ ಶಕ್ತಿ ನಮಗೆ ಭಗವಂತ ಕೊಡ್ಲಿ, ಇವರೆಲ್ಲ ಆಶೀರ್ವಾದಗಳು ನಮಗೆ ಜಾಸ್ತಿ ಸಿಕ್ಲಿ, ಇನ್ನೂ ಹೆಚ್ಚಿನ ರೀತಿ ಬಡವರುಗಳಿಗೆ ಸ್ಪಂದಿಸಂತ ಕಾರ್ಯಕ್ರಮ. ಮತ್ತೆ ಅತಿ ಶೀಘ್ರದಲ್ಲೇ ನಮ್ಮ ಪ್ರಕಾಶ್ ಅವರು ಮೇಡಮ್ ಅವ್ರ ಮುಖಾಂತರ ಮಂಗಳಮುಖಿಯರನ್ನ ಗುರುತಿಸಿ ನಮ್ಮ ಧಾರ್ಮಿಕಲ್ಲಿ ಯಾವತ್ತೂ ಮಾಡಿಲ್ಲ, ಅವ್ರ ಮುಖಾಂತರ ಅವರ ಸಹಕಾರದೊಂದಿಗೆ ಅದನ್ನ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಇಬ್ರು ಪ್ಲಾನಿಂಗ್ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ಡೇಟ್ ಅನೌನ್ಸ್ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಮತ್ತು ಮುಂದಿನ ಯುವಕರಿಗೆ ಏನು ಹೇಳ್ತೀರಾ ಸರ್? ಇದು
ಮುಂದಿನ ಯುವಕರಿಗೆ ಈಗ ನೀವು ಎಲ್ಲ ಕಾರ್ಯಕ್ರಮಗಳು, ಬರ್ತಡೇ ಇರ್ಬೋದು, ಪಾರ್ಟಿಗಳು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ, ದಯಮಾಡಿ ಅದರ ಅದರಲ್ಲಿ ನೂರು ರೂಪಾಯಿನ ನೂರು ನೂರು ರೂಪಾಯಿ ಇರೋದನ್ನ ನೀವು ನಾವು ಒಂದು ಧಾರ್ಮಿಕವಾಗಿ ಬಡವ್ರ ಬಗ್ಗರಿಗೆ ಒಂದು ಐವತ್ತು ರೂಪಾಯಿ ಬಟ್ಟೆ ಏನಾದ್ರು ಕೊಡಿ, ನೀವು ದುಡ್ಡು ಕೊಡೋದು ಬೇಡ.
ಕೇಕ್.
ಅಟ್ಲೀಸ್ಟ್ ಈಗ ನೋಡಿ ಕೇಕ್ ಕಟ್ ಮಾಡಿಸಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇವ್ರ ಮಕ್ ಬಳದು ಅವ್ರ ಮಕ್ ಬಳದು ವೇಸ್ಟ್ ಮಾಡೋದ್ಕಿಂತ ಅಟ್ಲೀಸ್ಟ್ ಒಂದ್ ಜೊತೆ ಬಟ್ಟೆ ಕೊಟ್ಟು ಒಂದು ಸೀರೆ ಕೊಟ್ರೆ ಇವತ್ತು ನೋಡಿ ನಮ್ಗೆ ಆಶೀರ್ವಾದ ಸಿಗ್ತಲ್ಲ, ಅದು ನಿಮ್ಗೆ ಸಿಗುತ್ತೆ. ಇದು ಕಲಿಯುಗ, ಕಲಿಯುಗ ಅಂತ್ಯದಲ್ಲಿ ವಿಶೇಷವಾಗಿ ನಮಗೆ ದೇವ ಅನುಗ್ರಹ ಜಾಸ್ತಿ ಬೇಕು. ಹಾಗಾಗಿ ಈ ತರ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಿ, ಇಲ್ಲ ನಮ್ಮ ಜೊತೆ ಕೈ ಜೋಡಿಸಿ ಬನ್ನಿ, ಒಂದು ಪೂರ್ಣ ಸಹಕಾರ ಕೊಡಿ ಅಂತ ಎಲ್ಲರಿಗೂ ಒಂದು ಮನವಿ. ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನ.